ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
ಆ ಹೊಸ ವರ್ಷ ಜನವರಿ ಒಂದು ಶುರು ಆಗೋದೇ ವರಿಯಿಂದ ಶುರು ಆಗುತ್ತೆ. ಜನವರಿ ಅದು ಕಂಟಿನ್ಯೂ ಆಗಿ ಫೆಬ್ರವರಿ, ಇದೆರಡು ವರಿಗಳೆಲ್ಲ ಮುಗಿದು ಮಾರ್ಚ್ ಆದ್ಮೇಲೆ ಯುಗಾದಿ ಶುರು ಆಗತ್ತೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಯುಗಾದಿ ಶುರು ಆಗತ್ತೆ. ನೀವು ಹೇಳಿದ್ರೆ ಇಡೀ ಪ್ರಕೃತಿ ಜನವರಿ ಒಂದು ಆಚರಿಸೋದು ಯಾರು? ಮನುಷ್ಯರುಗಳು ಮಾತ್ರ ಆಚರಿಸ್ತಾರಷ್ಟೇ. ಆದ್ರೆ ಯುಗಾದಿ ಆಚರಿಸೋದು ಇಡೀ ಪ್ರಪಂಚ, ಪ್ರಕೃತಿನೇ ಆಚರಿಸುತ್ತೆ. ವಸಂತ ಋತು ಬಂದು ಎಲ್ಲ ಚಿಗುರು. ಹೊಸ ವರ್ಷ ಯುಗಾದಿ ಅಂದ್ರೆ ಚಿಗುರು, ಜನವರಿ ಒಂದು ಅಂದ್ರೆ ಒಗರು, ಬರೀ ವಾಸನೆ ಒಂದು ವಾಂತಿ ಈ ಥರದ್ದು. ಮನೇಲಿ ಸುಮ್ಮನೆ ಮನೇಲಿ ಅಬ್ಸರ್ವ್ ಮಾಡಿ, ಪ್ರಕೃತಿ ಮತ್ತು ಮನೆ ಎರಡಕ್ಕೆ ಲಿಂಕ್ ಹೆಂಗೆ ಕೊಡ್ತಾರೆ ಅಂತಂದ್ರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮನೆ ಮುಂದೆ ರಂಗೋಲಿ, ಬಾಗಿಲಿಗೆ ತೋರಣ, ಅಭ್ಯಂಜನ ಸ್ನಾನ, ಸಿಹಿ ತಿಂಡಿ, ದೇವಸ್ಥಾನಕ್ಕೆ ಭೇಟಿ, ಹಿರಿಯರ ಆಶೀರ್ವಾದ ಪಡೆಯೋದು, ಆಮೇಲೆ ಎಲ್ರಿಗೂ ಹಂಚೋದು ಹೊಸಗಳನ್ನು. ಬೇವು ಮತ್ತು ಬೆಲ್ಲ ಎರಡನ್ನು ಮಿಕ್ಸ್ ಮಾಡಿ ಜೀವನದಲ್ಲಿ ಕಷ್ಟ ಸುಖಗಳು ಬರ್ತಾ ಇರುತ್ತೆ. ಈ ವಜ್ರ ದೇಹದಿಂದ ಇಟ್ಕೊಂಡು ಸರ್ವ ಸಂಪತ್ತನ್ನು ತಗೊಂಡು ಎಲ್ಲ ಅನಿಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಜನವರಿ ಒಂದು ಅಲ್ವೇ ಅಲ್ಲ, ಕೊನೆಯಲ್ಲ ನೀನು ವರ್ಷ ಎಲ್ಲ ಆಚರಿಸ್ತೀವಲ್ಲ, ಅದು ಯುಗಾದಿ ಅಂದು. ಯುಗಾದಿ.